ಬೆಳದಿಂಗಳೊಳಗೆ ಬೆಳಗುವ ಬೆಳ್ಳಿ ಬೆಟ್ಟವು ನೀವು, ಸ್ಫಟಿಕದ ಘಟದೊಳಗೆ ಹೊಳೆಯುವ ದಿವ್ಯ ದೀಪವು ನೀವು. ನಿಮ್ಮ ಒಳಗು ಬೆಳಗು, ನಿಮ್ಮ ಹೊರಗು ಬೆಳಗು, ಮುಟ್ಟುವಡೆ ಕೈಗೆ ಸಿಲುಕದು, ಚಿಂತಿಸಿದೊಡೆ ಮನಕ್ಕೆ ನಿಲುಕದು, ಆ ನಿಮ್ಮ ಘನ ಶ್ರೀ ನಿಲುವು ನೋಡ ಶಿವಗುರು ಶ್ರೀ ಶಿವಕುಮಾರ ಪ್ರಭುವೆ. ಬಸವಾದಿ ಪ್ರಮತರನ್ನ, ಸಿದ್ಧಗಂಗಾ ಗುರು ಪರಂಪರೆಯನ್ನ, ಪ್ರಾತಸ್ಮರಣೀಯರು ಮಹಾಲಿಂಗದೊಳಗಾದ ಪರಮಪೂಜ್ಯ ಶ್ರೀ ಶ್ರೀ ಶಿವಕುಮಾರ ಮಹಾಶಿವಯೋಗಿಗಳವರ ಸರ್ವಾಂಗ ಲಿಂಗ ಚೇತನವನ್ನು ನೆನೆದು ನಮ್ಮೆಲ್ಲರಿಗೂ ಮಾರ್ಗದರ್ಶಕರಾಗಿ ಮಾತೃ ಹೃದಯಗಳಾಗಿರ್ತಕ್ಕಂಥ ಎನ್ನ ಪೂಜ್ಯ ಗುರುದೇವರ ಪಾದಾರವಿಂದಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀನಿ. ಒಂದು ಊರಿನಲ್ಲಿ ಒಬ್ಬ ನಿಜವಾದಂತಹ ಭಕ್ತ ಇದ್ದ. ಆ ನಿಜ ಭಕ್ತನಿಗೆ ಒಂದು ಮಹದಾಸೆ ಇತ್ತು. ಏನು ಮಹದಾಸೆ ಅಂತಂದ್ರೆ, ಭಗವಂತನಿಗೆ ಒಂದು ಅಪರೂಪವಾಗಿರ್ತಕ್ಕಂಥ ಪುಷ್ಪವನ್ನ ಅವನಿಗೆ ಸಮರ್ಪಣೆ ಮಾಡಬೇಕು ಅಂತ. ಅದಕ್ಕೆ ಒಂದು ದಿವಸ ಆ ಹೂವಿನ ಮೊಗ್ಗನ್ನ ತಂದು ಒಂದು ಸುವರ್ಣ ಪಾತ್ರೆಯಲ್ಲಿಟ್ಟು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಅದನ್ನ ಅರ್ಚನೆ ಅರ್ಪಣೆಯನ್ನ ಮಾಡ್ದ. ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ವಿಧವಾಗಿರ್ತಕ್ಕಂಥ ಧಾರ್ಮಿಕ ವಿಧಿವಿಧಾನಗಳನ್ನ ಪೂರೈಸ್ದ, ಧ್ಯಾನ ಮಾಡ್ದ. ಆದ್ರೆ ಆ ಮೊಗ್ಗು ಅರಳಲೇ ಇಲ್ಲ. ಅದು ಬಹಳ ಆತಂಕಕ್ಕೆ ಒಳಗಾದ, ದುಃಖಿತನಾದ ಆತ. ಇವನ ವೇದನೆಯನ್ನ ಕಂಡು ಆ ಮೊಗ್ಗು ಹೇಳ್ತಂತೆ, ಅಯ್ಯ, ನೀನು ನೂರು ವರ್ಷಗಳ ಕಾಲ ನನ್ನನ್ನ ಇದೇ ರೀತಿಯಾಗಿ ಪೂಜಿಸಿದರೆ ಫಲವಿಲ್ಲ. ಕಾರಣ ಇಷ್ಟೇ, ನಾನೇನಾದ್ರೂ ಅರಳಬೇಕಾದ್ರೆ ಅದು ಪವಿತ್ರವಾಗಿರ್ತಕ್ಕಂಥ ಸೂರ್ಯನ ಸನ್ನಿಧಾನದಿಂದ ಮಾತ್ರ ಸಾಧ್ಯ, ಇಲ್ಲಾಂದ್ರೆ ನಾನು ಅರಳುವುದಕ್ಕೆ ಸಾಧ್ಯ ಇಲ್ಲ, ನಾನು ಕಂಪನ್ನು ಸಹ ಸೂಸಲಾರಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಂತೆ ಅದು. ಇವತ್ತಿನ ಸಂದರ್ಭದಲ್ಲಿ ನಮ್ಮ ಹೃದಯ ಕಮಲ ಏನಾದ್ರೂ ಅರಳಬೇಕಾದ್ರೆ ಅದು ನಮಗೆ ಇರ್ತಕ್ಕಂಥ ಜ್ಞಾನ ಭಾಸ್ಕರನಾಗಿರ್ತಕ್ಕಂಥ ಪರಮಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರ ಒಂದು ಸ್ಮರಣೆಯಿಂದ ಮಾತ್ರ ಸಾಧ್ಯವಾಗಿರುವಂತಹದ್ದು. ಆ ನಿಟ್ಟಿನಲ್ಲಿ ಇಲ್ಲೊಂದು ಸ್ನೇಹ ಬಳಗ ಸೇರಿಕೊಂಡು ಪರಮ ಪೂಜ್ಯರ ಒಂದು ಆರನೇ ಪುಣ್ಯ ಸಂಸ್ಮರಣೋತ್ಸವವನ್ನ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಇಲ್ಲಿ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿರುವಂತ ವಿಚಾರ. ಇಂತಹ ಒಂದು ಪವಿತ್ರವಾಗಿರುವಂತಹ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಸಂಕಲಾಪುರದ ಪೂಜ್ಯರಲ್ಲಿ, ಕಿರಿಕೊಡ್ಲಿ ಪೂಜ್ಯರಲ್ಲಿ, ಕಲ್ಮಠದ ಪೂಜ್ಯರಲ್ಲಿ, ನಮ್ಮ ತಣ್ಣೀರು ಹಳ್ಳದ ಮಠದ ಪೂಜ್ಯರಲ್ಲಿ, ವಿಜಯಪುರದ ಪೂಜ್ಯರಲ್ಲಿ ಅನಂತ ಶರಣಾರ್ಥಿಗಳನ್ನು ಸಮರ್ಪಿಸಿ, ಈ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಹಿರಿಯ ಕಲಾವಿದರು, ನಮ್ಮ ಶ್ರೀಮಠದ ಹಳೆ ವಿದ್ಯಾರ್ಥಿಗಳು, ಮಠದ ಸದ್ಭಕ್ತರಾಗಿರ್ತಕ್ಕಂಥ ದೊಡ್ಡಣ್ಣನವರೇ, ವೇದಿಕೆಯ ಮೇಲೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಶಾಂತರಾಜರವರೇ, ಸೋಮಣ್ಣನವರೇ, ಪುನೀತ್ ಬನ್ನಳ್ಳಿಯವರೇ, ರಾಮೂರವರೇ, ನಾಗರಾಜ್ ಅವರೇ, ಸಾಗರ್ ಅವರೇ, ಶಶಿಧರ್ ಅವರೇ, ಎಡೆಹಳ್ಳಿ ಮಂಜುನಾಥರವರೇ, ಕಾರ್ಯಕ್ರಮದ ಮಧ್ಯದಲ್ಲಿ ಆಗಮಿಸಿರ್ತಕ್ಕಂಥ ಮಾಜಿ ಶಾಸಕರಾಗಿರ್ತಕ್ಕಂಥ ಎಚ್ ಕೆ ಕುಮಾರಸ್ವಾಮಿಯವರ ಕುಟುಂಬದವರೇ, ಎಲ್ಲ ಸಮುದಾಯದ ಸಂಘ ಸಂಸ್ಥೆಯ ಸದಸ್ಯರುಗಳೇ, ಪ್ರೀತಿಯ ಮಕ್ಕಳೇ, ಈ ಭಾಗದ ಎಲ್ಲ ಸದ್ಭಕ್ತ ವೃಂದದವರೇ, ನನಗೆ ಈಗಾಗಲೇ ಒಂದು ವಿಚಾರ ಅಂತೂ ಮನವರಿಕೆ ಆಗಿದೆ. ನಿಮ್ಮ ನಿಮಗೆ ಈಗಾಗಲೇ ಎರಡು ತಾಪ ನಿಮ್ಮನ್ನ ಕಾಡ್ತಾ ಇದೆ. ಒಂದು ನೆತ್ತಿಯ ಮೇಲೆ ಸೂರ್ಯನ ತಾಪ, ಎರಡನೇದು ಉದರದ ತಾಪ. ಎರಡಕ್ಕೂ ಸಹ ವೇಳೆಯಾಗಿರುವಂತಹದ್ದು. ನಾನು ಹೆಚ್ಚು ಮಾತನಾಡುವಂತ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸಿದ್ದೀನಿ. ಯಾಕೆ ಭಾವಿಸಿದ್ದೀನಿ ಅಂತಂದ್ರೆ, ಈಗಾಗಲೇ ವೇದಿಕೆಯ ಮೇಲೆ ಮಾತನಾಡಿರ್ತಕ್ಕಂಥ ಎಲ್ಲ ಪೂಜ್ಯರು ಮತ್ತೆ ಹಿರಿಯರಾಗಿರ್ತಕ್ಕಂಥ ದೊಡ್ಡಣ್ಣವರು ನಾನು ಏನ್ ಮಾತನಾಡಬೇಕು ಅಂತ ಅನ್ಕೊಂಡಿದ್ನಲ್ಲ, ಆ ಎಲ್ಲ ಮಾತುಗಳನ್ನ ನಿಮ್ಮ ಮುಂದೆ ಇಟ್ಟು ನನ್ನ ಹೊರೆಯನ್ನ ಹಗುರ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಹೆಚ್ಚು ಮಾತನಾಡುವಂತ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಾನು ನಮಗೆ ಪರಮ ಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳು ಅಂದ್ರೆ ಅವರಲ್ಲಂತ ಇದ್ದಂತ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಎರಡು ಗುಣಗಳು ನನಗೆ ನೆನಪು ಬರ್ತಾ ಇದೆ. ಮೊದಲನೇ ಗುಣ ಯಾವುದು ಅಂದ್ರೆ ಒಂದು ತ್ಯಾಗ, ಎರಡನೇ ಗುಣ ಯಾವುದು ಅಂದ್ರೆ ಒಂದು ಸೇವೆ ಅಂತಕ್ಕಂಥದ್ದು. ಜಗತ್ತಿಗೆ ಯಾವುದಕ್ಕೆ ಮನ್ನಣೆ ಇದೆಯೋ ಏನೋ ಗೊತ್ತಿಲ್ಲ, ಆದ್ರೆ ತ್ಯಾಗಕ್ಕೆ ಮಹತ್ತರವಾಗಿರುವಂತಹ ಸ್ಥಾನವಿದೆ. ಸಂಸ್ಕೃತ ವಾಣಿ ಒಂದು ಮಾತಿದೆ, ತ್ಯಾಗ ಏಕೋ ಗುಣಶ್ಲಾಘ್ಯ ಕಿಮನೈರ್ ಗುಣರಾಶಿಭಿಹಿ ತ್ಯಾಗ ಜಗತಿ ಪೂಜ್ಯಂತೆ ಪಶುಪಾಷಾಣ ಪಾದಪಾಹ ಅಂತಕ್ಕಂಥ ಒಂದು ಮಾತು. ಅಂದ್ರೆ ರಾಶಿ ರಾಶಿ ಗುಣಗಳಲ್ಲಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಗುಣ ಯಾವುದು ಅಂದ್ರೆ ಅದು ತ್ಯಾಗ, ತ್ಯಾಗ, ತ್ಯಾಗ ಅಂತಕ್ಕಂಥದ್ದು. ಪರಮ ಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರು ನಮ್ಗೆ ನೆನಪು ಬರೋದು ಅದು ತ್ಯಾಗದ ಸಂಕೇತರಾಗಿರ್ತಕ್ಕಂಥದ್ದು. ನೀವೆಲ್ಲ ಇತಿಹಾಸದ ಪುಟಗಳನ್ನ ನೀವು ತಿರುವಿ ಹಾಕಬೇಕು. ಯಾಕಂದ್ರೆ ಇತಿಹಾಸ ಅಂತಕ್ಕಂಥದ್ದು ನಮ್ಗೆ ವರ್ತಮಾನ ಮತ್ತೆ ಭವಿಷ್ಯವನ್ನ ರೂಪಿಸುವಂತ ಕೆಲಸವನ್ನ ಮಾಡುತ್ತೆ. ಇತಿಹಾಸದ ಪುಟಗಳನ್ನು ನಾವು ಗಮನಿಸಿದಾಗ ಸಾವಿರದ ಒಂಬೈನೂರ ಮೂವತ್ತರ ಆಸುಪಾಸಿನ ಒಂದು ಸನ್ನಿವೇಶ. ಬಹುಶಃ ನಾನು ಯಾಕೆ ಈ ಸಂದರ್ಭದಲ್ಲಿ ತ್ಯಾಗದ ಸಂಕೇತ ಪರಮ ಪೂಜ್ಯ ಶಿವಕುಮಾರ ಸ್ವಾಮೀಜಿಯವರು ಅಂತಕ್ಕಂಥ ವಿಚಾರಧಾರೆಯನ್ನ ಇಟ್ಕೊಂಡಿದ್ದೀನಿ ಅಂದ್ರೆ, ಇವತ್ತಿನ ಯುವಕ ಪೀಳಿಗೆಗೆ ಮತ್ತೆ ಮುಂದಿನ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಅನನ್ಯ ಗುಣಗಳಲ್ಲಿ ಒಂದಾಗಿರ್ತಕ್ಕಂಥದ್ದು ಒಂದು ತ್ಯಾಗ, ಮತ್ತೊಂದು ಸೇವೆ ಅಂತಕ್ಕಂಥದ್ದು.
ಇವತ್ತು ಮಕ್ಕಳಲ್ಲಿ ನಮಗೆ ತ್ಯಾಗ ಮತ್ತು ಸೇವೆಯ ಕೊರತೆ ಎದ್ದು ಕಾಣ್ತಾ ಇರೋದ್ರಿಂದ ಇಂತಹ ಪುಣ್ಯ ಸ್ಮರಣೆಯಲ್ಲಿ ಪರಮ ಪೂಜ್ಯರು ನಮಗೆ ಯಾಕೆ ಅವಶ್ಯಕತೆ ಇದೆ ಅಂದ್ರೆ ಅದು ಅವರ ತ್ಯಾಗ ಮತ್ತೆ ಸೇವಾ ಗುಣಗಳಿಂದ ಮಾತ್ರ ಸಾಧ್ಯ ಆಗಿರುವಂತಹದ್ದು. ಹಾಗಾಗಿ ನಾನು ಇತಿಹಾಸದ ಪುಟಗಳನ್ನ ನಾನು ನೋಡಿದಾಗ ಸಾವಿರದ ಒಂಬೈನೂರ ಮೂವತ್ತರ ಆಸುಪಾಸಿನ ಘಟನೆ ನನಗೆ ನೆನಪು ಬರುತ್ತಾ ಇದೆ. ಶ್ರೀಮಠದಲ್ಲಿ ಮರುಳಾರಾಧ್ಯರು ಲಿಂಗೈಕ್ಯರಾಗಿದ್ದಂತಹ ಸಂದರ್ಭ. ಆ ಸಂದರ್ಭದಲ್ಲಿ ಕೊನೆಯ ಎಲ್ಲ ವಿಧಿವಿಧಾನಗಳನ್ನ ಪೂರೈಸುವುದಕ್ಕೋಸ್ಕರ ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ ಓದ್ತಾ ಓದ್ತಾ ಇದ್ದಂತಹ ಶಿವಣ್ಣ ಅಂತಕ್ಕಂಥ ಒಬ್ಬ ಬಾಲಕ ಏನ್ ಮಾಡಿರ್ತಾರೆ ಅಂದ್ರೆ ಶ್ರೀಮಠಕ್ಕೆ ಬಂದಿರತಕ್ಕಂಥ ಸಂದರ್ಭ ಅದು. ಅಲ್ಲಿರ್ತಕ್ಕಂಥ ಎಲ್ಲ ಭಕ್ತ ಸಮುದಾಯದ ಮುಂದೆ ಇದ್ದಂತಹ ಒಂದು ಯಕ್ಷ ಪ್ರಶ್ನೆ ಯಾವುದು ಅಂದ್ರೆ ಶ್ರೀಮಠದ ಮುಂದಿನ ಉತ್ತರಾಧಿಕಾರಿ ಯಾರು ಅಂತಕ್ಕಂಥದ್ದೇ ಒಂದು ಯಕ್ಷ ಪ್ರಶ್ನೆ ಆಗಿತ್ತು ಆ ಸಂದರ್ಭದಲ್ಲಿ. ಆಗ ಉದ್ದಾನ ಶಿವಯೋಗಿಗಳ ಒಂದು ಕೃಪಾ ಕಟಕ ಕಟಾಕಕ್ಷಕ್ಕೆ ಒಳಗಾದವರು ಯಾರು ಅಂದ್ರೆ ನಮ್ಮ ಪರಮ ಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರು. ಅಂದಿನ ಕಾಲದಲ್ಲಿ ಅವರು ಶಿವಣ್ಣನಾಗಿದ್ದಂಥವ್ರು. ನಾವೆಲ್ಲ ಗಮನಿಸಬೇಕಾಗಿರ್ತಕ್ಕಂಥ ಒಂದು ಸನ್ನಿವೇಶ ಏನು ಅಂತಂದ್ರೆ, ಅವತ್ತಿನ ಸಂದರ್ಭದಲ್ಲಿ ಅವರು ತಮ್ಮ ಮನೆಯವರ ಅಪ್ಪಣೆಯನ್ನು ತೆಗೆದುಕೊಳ್ಳದೆ ಅವ್ರು ಏನ್ ಮಾಡಿರ್ತಾರೆ ಅಂದ್ರೆ ಪೂಜ್ಯ ಉದ್ದಾನ ಶಿವಯೋಗಿಗಳಿಂದ ಜಂಗಮ ದೀಕ್ಷೆಯನ್ನ ಸ್ವೀಕಾರ ಮಾಡಿರ್ತಕ್ಕಂಥದ್ದು. ಹೇಳಿ ಕೇಳಿ ನೀವೆಲ್ಲ ಗಮನಿಸ್ಬೇಕು, ಅಂದಿನ ಕಾಲದಲ್ಲಿ ಬಿ ಎ ಹಾನರ್ಸ್ ಪದವಿಯನ್ನ ಪಡ್ಕೊಂಡಿದ್ದವರಿಗೆ ಅತ್ಯುನ್ನತವಾಗಿರ್ತಕ್ಕಂಥ ಸರ್ಕಾರಿ ಹುದ್ದೆಯ ಸಿಗುವಂತಹ ಒಂದು ಎಲ್ಲ ಲಕ್ಷಣಗಳು ಗೋಚರಿಸುವಂತ ಸನ್ನಿವೇಶ. ಅಂತಹ ಸನ್ನಿವೇಶದಲ್ಲಿ ನಿಂತ ನಿಲುವಿನಲ್ಲಿ ತನ್ನ ಜೀವನವನ್ನ ಸಮಾಜಕ್ಕೆ ತ್ಯಾಗ ಮಾಡಿದಂಥವ್ರು ಯಾರು ಅಂದ್ರೆ ಪರಮ ಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರು. ಜಂಗಮ ದೀಕ್ಷೆಯನ್ನ ಪಡ್ಕೊಂಡು ಮುಂದಿನ ವಿದ್ಯಾಭ್ಯಾಸಕ್ಕೋಸ್ಕರ ಮತ್ತೆ ಅವ್ರು ಏನ್ ಮಾಡ್ತಾರೆ, ಬೆಂಗಳೂರಿನ ತೋಟದಪ್ಪ ಹಾಸ್ಟೆಲಿಗೆ ಬಂದು ವಿದ್ಯಾಭ್ಯಾಸದಲ್ಲಿ ನಿರತರಾಗಿರ್ತಕ್ಕಂಥ ಸಂದರ್ಭ. ಜಂಗಮ ದೀಕ್ಷೆಯನ್ನ ಪಡೆದಂತಹ ವಿಚಾರ ಎಲ್ಲಿಗೆ ಹೋಗಿ ತಲುಪುತ್ತೆ ಅಂದ್ರೆ ಅವರ ಪೂರ್ವಾಶ್ರಮದ ತಂದೆಯಾಗಿದ್ದಂತಹ ಪಟೇಲ್ ಹೊನ್ನೇಗೌಡರ ಹತ್ರಕ್ಕೆ ಹೋಗುತ್ತೆ ಅದು. ನೀವು ಗಮನಿಸಬೇಕು, ಎಂತಹ ತಂದೆ ತಾಯಿಗಳಿಗೂ ಸಹ ಆ ಸಂದರ್ಭದಲ್ಲಿ ಏನೂ ಸಹ ಕಲ್ಪನೆ ಮಾಡ್ಕೊಳ್ತಕ್ಕಂಥ ಸ್ಥಿತಿಯಲ್ಲಿ ಇರೋದಿಲ್ಲ ಅವರು. ರಾಜಕುಮಾರನಂತಿದ್ದಂತಹ ಒಬ್ಬ ಬಾಲಕ ವೈರಾಗ್ಯ ನಿಧಿಯಾಗಿ ತನ್ನ ಸಮಾಜಕ್ಕೆ ತನ್ನನ್ನ ತಾನು ಪರಿವರ್ತನೆ ಮಾಡ್ಕೊಂಡಿದೆಯಲ್ಲ, ಯಾವ ಪೋಷಕರಿಗೂ ಸಹ ಅದನ್ನ ಅರಗಿಸ್ಕೊಳಕ್ಕೆ ಸಾಧ್ಯ ಇಲ್ಲ. ಸೆಂಟ್ರಲ್ ಕಾಲೇಜ್ಗೆ ಬರ್ತಾರೆ. ಬಂದಾಗ ಅವರು ತಮ್ಮ ಪೂರ್ವಾಶ್ರಮದ ಶಿವಣ್ಣನನ್ನ ಬದಲಾಗಿ ಅಲ್ಲಿ ಪರಮ ಪೂಜ್ಯ ಶಿವಕುಮಾರ ಶಿವಯೋಗಿಗಳನ್ನ ನೋಡ್ತಾರೆ. ಸಾಕ್ಷಾತ್ ಶಿವನಂತೆ ಅವರು ಕಂಗೊಳಿಸ್ತಾ ಇರ್ತಾರೆ. ಆದ್ರೆ ಆ ಸಂದರ್ಭದಲ್ಲಿ ಹೊನ್ನೇಗೌಡರಿಗೆ ಮಗ ಅಂತಕ್ಕಂಥ ಮಮಕಾರದ ಒಂದು ಪೊರೆ ಅವರ ಕಣ್ಣನ್ನ ಆವರಿಸಿರುತ್ತೆ. ಅದು ಎಲ್ಲ ತಂದೆ ತಾಯಿಗಳಿಗೆ ಇರಬೇಕಾದಂತಹ ಒಂದು ಸಹಜ ಸ್ಥಿತಿ ಅದು. ಅವರಿಗೆ ಪರಿಪರಿಯಾಗಿ ಏನ್ ಮಾಡ್ತಾರೆ ಅಂದ್ರೆ ಹೊನ್ನೇಗೌಡರು ಬೇಡ್ಕೊಂತಾರೆ, ನೋಡು ನೀನು ಪದವಿಯನ್ನ ಗಳಿಸ್ತಾ ಆದ್ಮೇಲೆ ಅತ್ಯುನ್ನತವಾಗಿರ್ತಕ್ಕಂಥ ಒಳ್ಳೊಳ್ಳೆ ಸರ್ಕಾರಿ ಹುದ್ದೆಗಳು ಬರ್ತವೆ, ಸಂಸಾರದ ಎಲ್ಲ ಸಾರ ಸುಖವನ್ನ ನೀನು ಅನುಭವಿಸ್ಬೋದು, ಒಳ್ಳೊಳ್ಳೆ ಜೀವನದಲ್ಲಿ ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಭೋಗೋಪಯೋಗ ವಸ್ತುಗಳು ನಿಂದಾಗುತ್ತೆ, ನೀನು ಈ ಕೂಡಲೇ ಈ ಸನ್ಯಾಸ ಜೀವನವನ್ನ ತ್ಯಜಿಸುವಂತಕ್ಕಂಥ ಮಾತನ್ನ ಅವ್ರು ಹೇಳ್ತಾರೆ. ಅವತ್ತಿನ ಸಂದರ್ಭದಲ್ಲಿ ಶಿವಕುಮಾರ ಮಹಾಶಿವಗಳಿಗೆ ಅದು ಸಾಕ್ಷಾತ್ ಶಿವನೇ ಒಡ್ಡದಂತಹ ಪರೀಕ್ಷೆ ಅಂತ ನಾವೆಲ್ಲ ಭಾವಿಸ್ಬೇಕಾಗಿರುವಂತಹದ್ದು. ಶಿವನ ಪರೀಕ್ಷೆ ಅದು ಸಾಮಾನ್ಯವಾಗಿರುವಂತಹ ಪರೀಕ್ಷೆ ಅಲ್ಲ. ಅವತ್ತು ನೋಡಿ, ಗುರುವಿನ ಹಸ್ತಮಸ್ತಕ ಸಂಯೋಗ ಇದೆಯಲ್ಲ, ಸಿದ್ಧಗಂಗೆಯ ಭವ್ಯ ಭವಿಷ್ಯ ಇದೆಯಲ್ಲ, ನಾಡಿನ ಪುಣ್ಯ ಇದೆಯಲ್ಲ, ಅದು ಎಲ್ಲ ಯಾರ ಪರವಾಗಿತ್ತು ಅಂದ್ರೆ ಅದು ಶಿವಕುಮಾರ ಮಹಾಶಿವಯೋಗಿಗಳವರ ಪರವಾಗೇ ಇತ್ತು ಅಂತ ನಾವೆಲ್ಲ ಭಾವಿಸ್ಬೇಕಾಗಿದ್ದಂತಹದ್ದು. ಒಂದು ದೃಢ ಸಂಕಲ್ಪದಿಂದ ಒಂದು ಮಾತನ್ನ ಹೇಳ್ತಾರೆ ಅವರ ತಂದೆ ತಾಯಿಗಳಿಗೆ, ಹೇಗೆ ಈ ಜಗತ್ತನ್ನ ಮುನ್ನಡೆಸ್ತಾ ಇರ್ತಕ್ಕಂಥ ಸೂರ್ಯ ಚಂದ್ರರು ತಮ್ಮ ಪಥವನ್ನ ಬದಲಾಯಿಸುವುದಿಲ್ಲವೋ ಹಾಗೆ ನಾನು ನಮ್ಮ ಗುರುಗಳಿಗೆ ಕೊಟ್ಟಂತಹ ವಚನ ಇದೆಯಲ್ಲ, ಆ ವಚನವನ್ನ ನಾನು ಎಂದಿಗೂ ಬದಲಾವಣೆ ಮಾಡಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಯಾಕೆ ಶಿವಕುಮಾರ ಶಿವಯೋಗಿಗಳವರು ನಮ್ಗೆ ಇವತ್ತು ಸಂದರ್ಭದಲ್ಲಿ ನೆನಪು ಬರ್ತಾರೆ ಅಂದ್ರೆ ಅವರ ತ್ಯಾಗ ಅನನ್ಯವಾಗಿರುವಂತಹದ್ದು. ಅವ್ರು ಹೇಳ್ತಾರೆ ತಂದೆ ತಾಯಿಗಳಿಗೆ, ನಮ್ಮ ನಡುವೆ ಇದ್ದಂತಹ ಇವತ್ತು ರಕ್ತ ಸಂಬಂಧ ಕಳೆಯಿತು, ಇನ್ನೇನಿದ್ರು ನಮ್ಮ ನಡುವೆ ಇರ್ತಕ್ಕಂಥದ್ದು ಭಕ್ತ ಸಂಬಂಧ ಮಾತ್ರ. ನನ್ನ ಈ ದೇಹ ಯಾರಿಗೆ ಮೀಸಲು ಅಂದ್ರೆ ಇದು ಸಮಾಜಕ್ಕೆ ಮೀಸಲು ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಅದು ದೃಢವಾಗಿರ್ತಕ್ಕಂಥ ಸಂಕಲ್ಪ, ಅವರ ಅಚಲವಾಗಿರ್ತಕ್ಕಂಥ ನಂಬಿಕೆ, ವಿಶ್ವಾಸಗಳಿದೆಯಲ್ಲ, ಈ ಸಮಾಜಕ್ಕೆ ನಾನು ಏನಾದ್ರೂ ಕೊಡಬೇಕು, ಏನಾದ್ರೂ ನೀಡಬೇಕು ಅಂತಕ್ಕಂಥದ್ದು. ಅದಕ್ಕೆ ಶಿವಕುಮಾರ ಶಿವಯೋಗಿಗಳು ಇಂಥ ಸಂದರ್ಭದಲ್ಲಿ ನಮ್ಗೆ ನೆನಪು ಬರ್ತಾ ಇರ್ತಕ್ಕಂಥದ್ದು. ಅಂತಹ ದಿವ್ಯ ಚೇತನವನ್ನ ನಾವೆಲ್ಲ ಇವತ್ತು ಸ್ಮರಣೆ ಮಾಡ್ಕೊಂತಾ ಇದ್ದೀವಿ. ಅವತ್ತಿನ ಸಂದರ್ಭದಲ್ಲಿ ನಡೆದಂಥದ್ದೆಲ್ಲ ಮುಂದೆ ಇತಿಹಾಸವನ್ನ ಸೃಷ್ಟಿಸುವಂತ ಸನ್ನಿವೇಶ ಅಂತಾನೆ ನಾವೆಲ್ಲ ಭಾವಿಸ್ಬೇಕಾಗಿರುವಂತಹದ್ದು. ಪರಮ ಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವ್ರ ಬಗ್ಗೆ ನಾನು ಹೆಚ್ಚು ಹೇಳುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅವರನ್ನ ನೇರವಾಗಿ ನೋಡಿ, ಅವರನ್ನ ಸ್ಪರ್ಶ ಮಾಡಿ, ಅವರ ಪದತಲದಲ್ಲಿ ಬೆಳೆದಂಥವರೆಲ್ಲ ಸಾಕಷ್ಟು ಮಂದಿ ವೇದಿಕೆಯ ಮೇಲೂ ಇದ್ದರೆ ಅನೇಕ ಪೂಜ್ಯರು, ವೇದಿಕೆಯ ಮುಂಭಾಗದಲ್ಲಿ ಅನೇಕ ಗಣ್ಯರು ಇರ್ತಕ್ಕಂಥವ್ರು. ಅವರ ಬಗ್ಗೆ ಮಾತನಾಡೋದು ಹೇಗೆ ಅಂದ್ರೆ, ಒಂದು ವಿಶಾಲವಾಗಿರ್ತಕ್ಕಂಥ ಸಾಗರವನ್ನ ಒಂದು ಪುಟ್ಟದಾಗಿರ್ತಕ್ಕಂಥ ದೋಣಿಯಿಂದ ನಾನು ದಾಟ್ತೀನಿ ಅಂತಕ್ಕಂಥ ಒಂದು ಭಾವನೆ ಇಟ್ಕೊಬೇಕಷ್ಟೇ.
ಪ್ರಖರವಾಗಿ ಬೆಳಗ್ತಾ ಇರ್ತಕ್ಕಂಥ ಸೂರ್ಯ ಇದನ್ನೆಲ್ಲ ಅವನ ಮುಂದೆ ಒಂದು ಸಣ್ಣ ಜ್ಯೋತಿಯನ್ನ ಇಟ್ಕೊಂಡು ನಾನು ಅದನ್ನ ಬೆಳಗಿಸ್ತೀನಿ ಅಂತಕ್ಕಂಥ ಮಾತಿದೆಯಲ್ಲ, ಆ ರೀತಿಯಾಗಿರ್ತಕ್ಕಂಥದ್ದು ಶಿವಕುಮಾರ ಮಹಾಶಿವಯೋಗಿಗಳ ಬಗ್ಗೆ ಮಾತನಾಡಬೇಕು ಅಂತಂದ್ರೆ ಅದು ಒಂದು ದಿವಸ ಅಲ್ಲ, ಒಂದು ತಿಂಗಳು ಅಲ್ಲ, ಒಂದು ವರ್ಷಗಳು ಸಾಕಾಗೋಲ್ಲ ಅಂತಕ್ಕಂಥದ್ದೇ ನನ್ನ ಭಾವನೆ. ಆದ್ರೂ ಇಲ್ಲೊಂದಷ್ಟು ವಿಚಾರಧಾರೆಗಳನ್ನ ನಿಮ್ಗೆಲ್ಲ ಉಣಬಡಿಸುವಂತ ಕೆಲಸ ಆಗಬೇಕಾಗಿರುವಂತಹದ್ದು. ಒಂದಷ್ಟು ಚಿಂತನೆ ಮಾಡಬೇಕು. ಪುಣ್ಯ ಸ್ಮರಣೆ ಅಂತಕ್ಕಂಥದ್ದು ಏಕೆ ಅವಶ್ಯಕತೆ ಅಂದ್ರೆ, ಇಂತಹ ಶಿವಯೋಗಿಗಳ ಜೀವನ ಚರಿತ್ರೆ ಇದೆಯಲ್ಲ, ಅವರ ಕುರಿತು, ಅವರ ಜೀವನದ ವೃತ್ತಾಂತಗಳನ್ನ ತಿಳಿದು ಅವರ ತ್ಯಾಗವನ್ನ ನಾವೆಲ್ಲ ಅರ್ಥಕೊಂಡು ಬಾಳೋದಿದೆಯಲ್ಲ, ಅದು ನಿಜವಾದಂತಹ ಪುಣ್ಯ ಸ್ಮರಣೆಯ ಮುಖ್ಯ ಉದ್ದೇಶವಾಗಿರುವಂತಹದ್ದು. ಶಿವಕುಮಾರ ಶಿವಯೋಗಿಗಳವರು ದೇಶಕ್ಕೆ ಏನು ಮಾಡಿದ್ರು, ಸಮಾಜಕ್ಕೆ ಏನು ಕೊಟ್ರು ಅಂತಂದ್ರೆ, ತಮ್ಮ ಗುರುಗಳು ಪ್ರಾರಂಭಿಸಿದಂತಹ ಈ ದಾಸೋಹ ಪರಂಪರೆ ಇದೆಯಲ್ಲ, ಆ ದಾಸೋಹ ಪರಂಪರೆಯನ್ನ ಸಹಸ್ರಮಡಿಯಾಗಿ ಬೆಳೆಯುವಂತೆ ಮಾಡಿದಂಥವ್ರು ಅವರು. ಸಿದ್ಧಗಂಗಾ ಮಠದಲ್ಲಿರ್ತಕ್ಕಂಥ ಎಲ್ಲ ಪದಾರ್ಥಗಳನ್ನ ಪ್ರಸಾದಗೊಳಿಸುವಂತ ಕೆಲಸಕ್ಕೆ ಕೈ ಹಾಕ್ದವ್ರು ಯಾರು ಅಂದ್ರೆ ಅದು ಶಿವಕುಮಾರ ಮಹಾಶಿವಯೋಗಿಗಳವರು. ಅವರ ಲೋಕ ಕಲ್ಯಾಣದಲ್ಲಿ ಬಂದಂತಹ ಎಲ್ಲ ಅಡೆತಡೆಗಳನ್ನ ಸಾಕಷ್ಟು ನೀವೆಲ್ಲ ಅವರ ಜೀವನ ಚರಿತ್ರೆಯನ್ನ ನೀವು ಗಮನಿಸಬೇಕು. ಸಾಕಷ್ಟು ಕಷ್ಟದ ಸನ್ನಿವೇಶವನ್ನ ಅವರು ಎದುರಿಸಿದ್ದಾರೆ ಅವ್ರ ಜೀವನದಲ್ಲಿ. ಆ ಎಲ್ಲ ಕಷ್ಟಗಳನ್ನ ಎದುರಿಸಿ ಸುಮಾರು ಎಲ್ಲವೂ ಸಹ ಶಿವನು ಒಡ್ಡಿದಂತಹ ಪರೀಕ್ಷೆ ಅಂತಕ್ಕಂಥ ಭಾವನೆಯನ್ನ ಇಟ್ಟುಕೊಂಡು ಎಂಬತ್ತೆಂಟು ವರ್ಷಗಳ ಕಾಲ ಅವಿರತವಾಗಿ ಸನ್ಯಾಸ ಜೀವನದಲ್ಲಿ ಎಂದಿಗೂ ಸಹ ವಿಶ್ರಾಂತಿಯನ್ನ ಬಯಸದೆ ಈ ಸಮಾಜಕ್ಕೆ ತನ್ನನ್ನ ತಾನು ಅರ್ಪಣೆ ಮಾಡಿಕೊಂಡಿದ್ರು. ಅದಕ್ಕೆ ಪರಮ ಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರು ಅವರು ತ್ಯಾಗದ ಸಂಕೇತ ಅಂತ ನಾವೆಲ್ಲ ಭಾವಿಸ್ಬೇಕಾಗಿರುವಂತಹದ್ದು. ಅದರ ಜೊತೆಗೆ ನಾವೆಲ್ಲ ಇವತ್ತು ಮಹಾಪುಣ್ಯವಂತರು, ಮಹಾಭಾಗ್ಯಶಾಲಿಗಳು. ಇನ್ನು ಹತ್ತು ವರ್ಷ ಹೋದ್ರೆ ಇಂತಹ ಭಾಗ್ಯಶಾಲಿಗಳ ಪಟ್ಟಿಗೆ ನಾವೆಲ್ಲ ಸೇರ್ಕೊಂಡಿರ್ತೀವಿ ನಾವು. ಯಾಕಂದ್ರೆ ಅಂತಹ ಮಹಾಮಾನವತಿಯ ಮಹಾಮಾನವತಿಯಾದಂತಹ ಕಾಯಕ ಯೋಗಿಯಾಗಿರ್ತಕ್ಕಂಥ, ಮತ್ತೆ ಅವರನ್ನ ನೋಡ್ದಂತಹ, ಅವರನ್ನ ಪ್ರಸಾದವಾಣಿಯನ್ನ ಕೇಳಿದಂಥವ್ರು ನಾವೆಲ್ಲ. ಅವರ ಪದರಥದಲ್ಲಿ ನಿಂತ್ಕೊಂಡು ಅವರ ಆಶೀರ್ವಾದವನ್ನ ಪಡೆದಂಥವ್ರು, ಅವರು ನೀಡಿದಂತಹ ಪ್ರಸಾದವನ್ನ ನಾವೆಲ್ಲ ಸ್ವೀಕಾರ ಮಾಡಿದೆಲ್ಲ ನಾವು ನಾವು ನಿಜಕ್ಕೂ ನಾವೆಲ್ಲ ಧನ್ಯಮಾನ್ಯರೇ ಅಂತ ಭಾವಿಸ್ಬೇಕಾಗಿರುವಂಥದ್ದು ಈ ಸಂದರ್ಭ. ನಿಜಕ್ಕೂ ಅವರ ತ್ಯಾಗ, ಅವರ ಸೇವೆ ನಮ್ಗೆಲ್ಲ ದಾರಿ ದೀಪವಾಗಿರ್ತಕ್ಕಂಥದ್ದು. ಅಂತಹ ಪೂಜ್ಯರನ್ನ ನೆನೆಸುವಂತಹ, ಅವರನ್ನ ಪುಣ್ಯ ಸ್ಮರಣೆಯನ್ನ ಮಾಡುವಂತಹ ಒಂದು ಪವಿತ್ರ ಕಾಯಕಲ್ಪವನ್ನ ಮಾಡಿರ್ತಕ್ಕಂಥವ್ರು ಬಾಳುಪೇಟೆಯ ಎಲ್ಲ ಯುವ ಬಂಧುಗಳು ಅಂತಕ್ಕಂಥವ್ರು. ಒಂದು ಅವ್ರು ನೋಡಿದಾಗ ಏನೋ ಒಂದು ಉತ್ಸಾಹ ಬರುತ್ತೆ. ಯಾಕಂದ್ರೆ ಯುವಕರಲ್ಲಿ ಉತ್ಸಾಹ ಇರಬೇಕು. ಅದಕ್ಕೆ ಒಂದ್ ಮಾತ್ ಒಂದ್ ಒಂದ್ ಕಡೆ ಒಂದ್ ಮಾತನ್ನ ಹೇಳ್ತಾರೆ, ಸೋತ್ಸಾಹಸ್ಯಾಸ್ತಿ ಲೋಕೇಶು ನಕಿಂಚಿದಪಿ ದುರ್ಲಭಂ ಅಂತಕ್ಕಂಥ ಮಾತು. ಅಂದ್ರೆ ಜಗತ್ನಲ್ಲಿ ಉತ್ಸಾಹ ಒಂದಿದ್ರೆ ನಾವ್ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದಂತೆ. ಅಂತಹ ಸಾಧನೆಯನ್ನ ಮಾಡಿ ತೋರಿಸಿದಂಥವ್ರು ಯಾರು ಅಂದ್ರೆ ಇಲ್ಲಿರ್ತಕ್ಕಂಥ ಎಲ್ಲ ಯುವ ಮಿತ್ರರು. ಅವರೆಲ್ಲ ಸೇರ್ಕೊಂಡು ಇಲ್ಲೊಂದು ಪವಿತ್ರವಾಗಿರ್ತಕ್ಕಂಥ ಕಾಯಕಲ್ಪವನ್ನ ನೀಡಿ ಅವಿರತವಾಗಿ ಅವರು ಶ್ರಮವನ್ನ ವಹಿಸಿ ಅನೇಕ ದಾನವನ್ನ ಮಾಡುವುದರ ಮೂಲಕ ಈ ದಾಸೋಹ ಕ್ಷೇತ್ರವನ್ನ ಬೆಳೆಸುವಂತ ಕೆಲಸವನ್ನ ಮಾಡಿದ್ದಾರೆ. ಅಂದ್ರೆ ಒಂದ್ ಕಡೆ ಸರ್ವಜ್ಞ ಹೇಳ್ತಾರೆ ಏನು ಅಂತಂದ್ರೆ, ಸಿರಿಯು ಬಂದರೆ ಕರೆದು ದಾನವ ಮಾಡು ಅಂತಕ್ಕಂಥ ಮಾತನ್ನ. ಅವರಲ್ಲಿ ಇವತ್ತು ಎಂತಹ ಸಿರಿ ಇದೆ ಅಂದ್ರೆ ಹೃದಯ ಸಿರಿಯನ್ನ ನಾವು ಗಮನಿಸ್ಬೇಕು ನಾವೆಲ್ಲ. ಅಂತಹ ಹೃದಯ ಸಿರಿ ಇರ್ತಕ್ಕಂಥ ಒಂದು ಯುವ ಮಿತ್ರರ ತಂಡ ಸೇರ್ಕೊಂಡು ಇವತ್ತೆಲ್ಲ ಒಂದು ದಾಸೋಹ ಕ್ಷೇತ್ರವನ್ನಾಗಿ ಇದನ್ನ ಪರಿವರ್ತನೆ ಮಾಡುವಂತ ಒಂದು ಶಿವ ಸಂಕಲ್ಪದಲ್ಲಿ ತೊಡಗಿರ್ತಕ್ಕಂಥವ್ರು. ನಿಜಕ್ಕೂ ಅವರೆಲ್ಲ ಅಭಿನಂದನೆಗೆ ಒಳಗಾಗಿರ್ತಕ್ಕಂಥವ್ರು. ಒಂದ್ ಕಡೆ ಒಂದು ಮಾತನ್ನ ಹೇಳ್ತಾರೆ ಏನು ಅಂತಂದ್ರೆ, the best way to find yourself is to lose yourself in the service of others ಅಂತಕ್ಕಂಥ ಮಾತು. ಅಂದ್ರೆ ಸಮಾಜ ಸೇವೆಯಲ್ಲಿ ನನ್ನನ್ನ ನಾನು ಹೇಗ್ ನೋಡ್ಬೇಕು ಅಂತಂದ್ರೆ, ಸಮಾಜ ಸೇವೆಯಲ್ಲಿ ಅಲ್ಲಿ ಕಾಣ್ತಾ ಇರ್ತಕ್ಕಂಥ ಒಂದು ಬದಲಾವಣೆಯಿಂದ ನಮ್ಮನ್ನ ನಾವು ಗುರುತಿಸ್ಕೊಬೇಕಂತೆ ಸದಾಕಾಲ. ಅಂತಹ ಒಂದು ಅಚಲವಾಗಿರ್ತಕ್ಕಂಥ ನಂಬಿಕೆಯನ್ನ ಇಟ್ಕೊಂಡು ಇಲ್ಲಿ ವೈಯಕ್ತಿಕವಾಗಿ ಯಾರು ತನ್ನನ್ನು ತಾನು ಗುರುತಿಸ್ಕೊಂಡ್ರೆ ಎಲ್ಲರೂ ಸಹ ಶ್ರಮಪಟ್ಟು ಒಂದು ಸಂಘಟನಾತ್ಮಕವಾಗಿ ಒಂದು ಚೈತನ್ಯ ಶಕ್ತಿಯನ್ನ ಬೆಳೆಸ್ಕೊಂಡು ತಮ್ಮನ್ನ ತಾವು ಬಾಳುಪೇಟೆಯನ್ನ ವಿಶ್ವಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಬೇಕು ಅಂತಕ್ಕಂಥ ಸಂಕಲ್ಪ ಮಾಡ್ಕೊಂಡಿದಾರಲ್ಲ, ಅದು ನಿಜವಾದಂತಹ ನಿಜವಾದಂತಹ ಸಮಾಜ ಸೇವೆ. ಅಂತಹ ಸಮಾಜ ಸೇವೆಗೆ ಅನೇಕರು ಹೆಗಲುಗಣೆಯಾಗಿ ನಿಂತ್ಕೊಂಡು ಇಂತಹ ಒಂದು ಭವ್ಯವಾಗಿರ್ತಕ್ಕಂಥ ಪವಿತ್ರವಾಗಿರ್ತಕ್ಕಂಥ ಪುಣ್ಯ ಸ್ಮರಣೆಯನ್ನ ಪ್ರತಿ ವರ್ಷವೂ ಸಹ ನಡೆಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು, ಅದಕ್ಕೆ ಅನೇಕ ಹಿರಿಯರು ಮಾರ್ಗದರ್ಶನವನ್ನ ನೀಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಸಂತೋಷವನ್ನ ಉಂಟು ಮಾಡಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ನಾನು ಒಂದು ಮಾತನ್ನ ನಾವು ಸ್ಮರಿಸ್ಕೊಳ್ಳೇಬೇಕಾಗಿರ್ತಕ್ಕಂಥದ್ದು ಏನು ಅಂತಂದ್ರೆ, ಶಿವಕುಮಾರ ಮಹಾಶಿವಯೋಗಿಗಳು ಸಿದ್ಧಗಂಗಾ ಮಠ ಅಂದ್ರೆ ನಮ್ ಕಣ್ಣಿಗೆ ಬರ್ತಕ್ಕಂಥದ್ದು ಮಲೆನಾಡಿನ ಭಾಗ ಅಂತಕ್ಕಂಥದ್ದು. ಮಲೆನಾಡಿನ ಭಕ್ತರು ಮತ್ತೆ ಶ್ರೀಮಠದ ನಡುವೆ ಇರ್ತಕ್ಕಂಥ ಇದ್ದಲ್ಲ ಈ ಬಾಂಧವ್ಯ, ಈ ಬಾಂಧವ್ಯ ಎಂಥದ್ದು ಅಂತಂದ್ರೆ ಮಾಮರಕ್ಕೂ ಮತ್ತೆ ಕೋಗಿಲೆಗಳ ನಡುವೆ ಇದ್ದಂತಹ ಒಂದು ಬಾಂಧವ್ಯ, ಸಮುದ್ರದ ಉಪ್ಪು ಮತ್ತೆ ಬೆಟ್ಟದ ನೆಲ್ಲಿಕಾಯಿ ನಡುವೆ ಇದ್ದಂತಹ ಒಂದು ಬಾಂಧವ್ಯ. ಅಷ್ಟೇ ಅಲ್ಲ, ಪವಿತ್ರವಾಗಿರ್ತಕ್ಕಂಥ ತಾಯಿ ಮತ್ತೆ ಮಗುವಿನ ನಡುವೆ ಇದ್ದಂತಹ ಸಂದರ್ಭ, ಆ ಸಂಬಂಧ. ಅಂತ ಪವಿತ್ರವಾಗಿರ್ತಕ್ಕಂಥ ಸಂಬಂಧ ಯಾವುದು ಅಂದ್ರೆ ಮಲೆನಾಡಿನ ಭಕ್ತರು ಮತ್ತೆ ನಮ್ಮ ಶ್ರೀಮಠದ ಪರಮ ಪೂಜ್ಯ ಶಿವಕುಮಾರ ಮಹಾಶಿವಗಳ ನಡುವೆ ಇದ್ದಂತಹ ಸಂದ ಬಾಂಧವ್ಯ ಅಂತಕ್ಕಂಥದ್ದು. ಈ ಭಕ್ತ ಬಾಂಧವ್ಯ ಇದೆಯಲ್ಲ, ಈ ಸಂಬಂಧಕ್ಕೆ ಒಂದು ಇತಿಹಾಸ ಇದೆ. ಸುಮಾರು ನೂರ ಇಪ್ಪತ್ತು ವರ್ಷಗಳ ಹಿಂದೆ ಇಲ್ಲಿದ್ದಂಥವರ ಪರಂಪರೆ ನಿಮ್ಗೆಲ್ಲ ಗೊತ್ತಿದೆ. ಇಲ್ಲಿರ್ತಕ್ಕಂಥ ದೇವಪ್ಪ ಗೌಡರಿಗೆ ಒಂದು ಭೂತ ಚೇಷ್ಟೆ ಮೆಟ್ಕೊಂಡಿರುತ್ತೆ. ಅದನ್ನ ನಿವಾರಣೆ ಮಾಡಕ್ಕೋಸ್ಕರ ಇಲ್ಲಿರ್ತಕ್ಕಂಥ ಭಕ್ತರು ದೇವಪ್ಪ ಗೌಡರನ್ನ ಕರ್ಕೊಂಡು ಸಿದ್ಧಗಂಗಾ ಮಠಕ್ಕೆ ಬರ್ತಾರೆ. ಸಿದ್ಧಗಂಗಾ ಮಠಕ್ಕೆ ಬಂದು ಅಲ್ಲಿ ಪೂಜ್ಯ ಶ್ರೀ ಉದ್ದಾನ ಶಿವಯೋಗಿಗಳವರ ಕೃಪಾ ಕಟಾಕ್ಷಕ್ಕೆ ಒಳಗಾಗ್ತಾರೆ. ಆ ನಂತರದಲ್ಲಿ ಅವರಲ್ಲಿರ್ತಕ್ಕಂಥ ಭೂತ ಚೇಷ್ಟೆ ನಿವಾರಣೆ ಆಗುತ್ತೆ. ಆ ನಂತರದಲ್ಲಿ ಈ ಮಲೆನಾಡಿನ ಭಾಗ ಮತ್ತೆ ಶ್ರೀಮಠದ ನಡುವೆ ಒಂದು ಅವಿನಾಭಾವ ಸಂಬಂಧ ಏರ್ಪಡುತ್ತೆ.
ಆ ನಂತರದಲ್ಲಿ ಅನೇಕ ಭಕ್ತರು ಇದಕ್ಕೆ ಸಂಪರ್ಕಕ್ಕೆ ಸಂಪರ್ಕಕ್ಕೆ ಒಳಗಾಗ್ತಕ್ಕಂಥದ್ದು. ನಂತರದಲ್ಲಿ ಉದ್ದಾನ ಶಿವಯೋಗಿಗಳ ನಂತರದಲ್ಲಿ ಶಿವಕುಮಾರ ಶಿವಯೋಗಿಗಳು ಸಹ ಈ ಆ ಕಾಲದಲ್ಲಿ ಮಲೆನಾಡಿನ ಭಕ್ತರೊಂದಿಗೆ ನಿಕಟವಾಗಿರ್ತಕ್ಕಂಥ ಸಂಪರ್ಕವನ್ನ ಏರ್ಪಡಿಸ್ಕೊಂತಾರೆ. ಅದ್ರ ಜೊತೆಗೆ ಮಲೆನಾಡಿನ ಭಾಗದಲ್ಲಿರ್ತಕ್ಕಂಥ ಅನೇಕ ಮಠಗಳ ಜೊತೆಗೂ ಸಹ ಅವರು ಒಂದು ಬಾಂಧವ್ಯವನ್ನ ಇಟ್ಕೊಂಡು ಭಕ್ತರಿಗೆ ಬೇಕಾಗಿರ್ತಕ್ಕಂಥ ಅನೇಕ ಸೂಕ್ತ ಸಲಹೆಗಳನ್ನ ನೀಡುವಂತ ಕೆಲಸವನ್ನ ಮಾಡ್ತಾ ಇರ್ತಾರೆ. ನಿಮ್ಗೆಲ್ಲ ಗೊತ್ತಿದೆ ಅಂತ ನಾನು ಭಾವಿಸ್ತಿದ್ದೀನಿ. ಪರಮ ಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರು ಇಲ್ಲೆಲ್ಲ ಈ ಭಾಗಕ್ಕೆ ಸಂಚಾರಕ್ಕೆ ಬರ್ತಾ ಇದ್ರು. ಬಹಳ ಹಿಂದೆ ಸಂಚಾರಕ್ಕೆ ಬಂದಾಗ ಹದಿನೈದು ಇಪ್ಪತ್ತು ದಿವಸಗಳ ಕಾಲ ಇಲ್ಲೇ ಇದ್ದು ಭಕ್ತರ ಮನೆಯಲ್ಲಿ ಭಿನ್ನಹ ಬಿಡುಗಗಳನ್ನ ಪೂರೈಸ್ತಾ ಇದ್ರು. ಆ ಸಂದರ್ಭದಲ್ಲಿ ಭಕ್ತರು ತಮ್ಮ ನೋವು ನಲಿವುಗಳನ್ನ, ಕಷ್ಟ ಸುಖಗಳನ್ನ ಪೂಜ್ಯರೊಂದಿಗೆ ಹಂಚ್ಕೊಂತಾ ಇದ್ರು. ಅಂತಹ ಬಾಂಧವ್ಯವನ್ನ ಏರ್ಪಡಿಸ್ಕೊಂಡವ್ರು ಯಾರು ಅಂದ್ರೆ ಈ ಮಲೆನಾಡಿನ ಭಕ್ತರು. ನನಗೆ ಅನೇಕ ಘಟನೆಗಳು ಇದು ಅನುಭವಕ್ಕೆ ಬಂದಿರತಕ್ಕಂಥದ್ದು. ನಾನಿನ್ನೂ ಆಶ್ರಮನ್ನ ಸ್ವೀಕಾರ ಮಾಡಿರ್ಲಿಲ್ಲ. ನಾನು ಬಹಳ ಹಿಂದಿನ ಕಾಲದ ಮಾತು. ಹಳೆ ಮಠದಲ್ಲಿ ಪೂಜ್ಯರು ಶಿವಪೂಜೆಯನ್ನ ಮುಗಿಸ್ಕೊಂಡು ಒಂದು ಗಾರೆ ಮಂಚದ ಹತ್ರ ಬಂದು ಕೂತ್ಕೊಂತಾ ಇದ್ರು. ಒಂದು ದಿವಸ ಮಲೆನಾಡಿನ ಭಕ್ತರು ಬಂದ್ರು. ಬರ್ಬೇಕಾದ್ರೆ ಅವರು ಸುಮ್ನೆ ಬರ್ಲಿಲ್ಲ. ಒಂದು ಚೀಲದಲ್ಲಿ ಒಂದಷ್ಟು ಮೆಣಸು, ಒಂದ್ ಇಡಿಯಷ್ಟು ಏಲಕ್ಕಿ, ಒಂದಷ್ಟು ಕಾಫಿ ಪುಡಿಯನ್ನ ತೆಗೆದುಕೊಂಡು ಬಂದ್ರು. ಪರಮ ಪೂಜ್ಯರ ಪದತಲದಲ್ಲಿಟ್ಟು ಅದನ್ನ ಸ್ವೀಕರಿಸಿ ಅಂತ ಹೇಳಿದ್ರು. ಪರಮ ಪೂಜ್ಯರು ಪೂಜೆ ನಿಮ್ಗೆಲ್ಲ ಪ್ರಸಾದ ಆಯ್ತಾ ಅಂತ ಅವರ ಯೋಗಕ್ಷೇಮವನ್ನ ವಿಚಾರಿಸ್ಕೊಂಡ್ರು. ಆ ನಂತರದಲ್ಲಿ ಅವರು ವಿಚಾರಣೆ ಮಾಡಿದ್ದು ಎಲ್ಲಿ ಅಂತಂದ್ರೆ, ನಿಮ್ಗೆ ಸೂಕ್ತವಾಗಿರ್ತಕ್ಕಂಥ ಕಾಲ ಕಾಲಕ್ಕೆ ಮಳೆ ಆಗ್ತಾ ಇದೆಯಾ, ಬೆಳೆ ಆಗ್ತಾ ಇದೆಯಾ ಅಂತಕ್ಕಂಥ ಮಾತನ್ನ ಕೇಳ್ತಾ ಇದ್ರು. ಅಂತಹ ಒಂದು ಹೃದಯ ವೈಶಾಲ್ಯವನ್ನ ಬೆಳೆಸ್ಕೊಂಡವ್ರು ಯಾರು ಅಂದ್ರೆ ನಮ್ಮ ಪರಮ ಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರು. ಅವರು ಎಲ್ಲ ಅವರ ವಿಚಾರವನ್ನ ತಿಳ್ಕೊಂಡು ಅವರು ಓದಾದ್ಮೇಲೆ ನಿಜಕ್ಕೂ ಇದು ವಾಸ್ತವವಾಗಿರ್ತಕ್ಕಂಥ ಒಂದು ಸಂಗತಿ. ಪೂಜ್ಯರು ನನ್ನ ಹತ್ರ ವೈಯಕ್ತಿಕವಾಗಿ ಹೇಳಿದಂತ ಒಂದು ಮಾತು ಅಂದ್ರೆ, ಎಷ್ಟೋ ಸಂದರ್ಭದಲ್ಲಿ ಮಠ ಕಷ್ಟದ ಪರಿಸ್ಥಿತಿಯಲ್ಲಿದ್ದಾಗ ಈ ಮಠದ ಕಷ್ಟ ಆರ್ಥಿಕ ಸುಧಾರಣೆಗೆ ಎಗಲಣಿಯಾಗಿ ನಿಂತ್ಕೊಂಡವ್ರು ಯಾರು ಅಂದ್ರೆ ಅದು ಮಲೆನಾಡಿನ ಭಕ್ತರು ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ರು. ಅದು ನಿಜಕ್ಕೂ ನಾವು ಯಾವತ್ತೂ ಮರೆಯೋಹಾಗೆ ಇಲ್ಲ. ಅಂತಹ ಒಂದು ಭಕ್ತ ಸಂಬಂಧವನ್ನ ನೀವೆಲ್ಲ ಶ್ರೀಮಠದೊಂದಿಗೆ ಇಟ್ಟುಕೊಂಡಿರ್ತಕ್ಕಂಥದ್ದು ನಿಜಕ್ಕೂ ಸಂತೋಷವನ್ನ ಉಂಟು ಮಾಡ್ತಕ್ಕಂಥದ್ದು. ವಾರಗಟ್ಟಲೆ ಈ ಭಾಗಕ್ಕೆ ಪೂಜ್ಯರು ಬರ್ತಾ ಇದ್ರು. ಬಂದಂತಹ ಸಂದರ್ಭದಲ್ಲಿ ನೀವೆಲ್ಲ ಅವರಿಗೆ ತಮ್ಮ ತನು ಮನ ಧನಗಳನ್ನ ಅತ್ಯಂತ ಅವರ್ಣನೀಯ ವಿಶ್ವಾಸದಿಂದ, ಶ್ರದ್ಧಾ ಭಕ್ತಿಯಿಂದ ನೀವೆಲ್ಲ ಅವರಿಗೆ ನೀಡಿರ್ತಕ್ಕಂಥದ್ದು. ಆ ಪರಂಪರೆಯನ್ನ ಈಗಿನ ಪೂಜ್ಯ ಗುರುದೇವರೊಂದಿಗೂ ಸಹ ಅದನ್ನ ಬೆಳೆಸ್ಕೊಂಡು ಬಂದಿರತಕ್ಕಂಥದ್ದು ನಿಜಕ್ಕೂ ಅದು ಸಂತೋಷವನ್ನ ಉಂಟು ಮಾಡ್ತಾ ಇರ್ತಕ್ಕಂಥ ಸಂದರ್ಭ ಅಂತ ನಾನೆಲ್ಲ ಭಾವಿಸ್ತಾ ಇದ್ದೀನಿ ಈ ಸಂದರ್ಭದಲ್ಲಿ. ಈ ಭಾಗದಲ್ಲಿ ಒಂದಷ್ಟು ಜನರನ್ನ ನಾವು ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ಕೊಂಡ್ಲೇಬೇಕಾಗಿರುವಂತಹದ್ದು. ಯಾಕಂದ್ರೆ ಪೂಜ್ಯರು ಹೇಳ್ತಾ ಇದ್ರಲ್ಲ, ಒಂದಾನೊಂದು ಕಾಲದಲ್ಲಿ ಶ್ರೀಮಠದ ಕಷ್ಟದ ಪರಿಸ್ಥಿತಿಯಲ್ಲಿ ಈ ಮಠಕ್ಕೆ ಸಾ ಆರ್ಥಿಕವಾಗಿ ಒಂದು ಬೆನ್ನೆಲುಬಾಗಿ ನಿಂತ್ಕೊಂಡಂತಹ ಅನೇಕ ಭಕ್ತರಿರ್ತಕ್ಕಂಥದ್ದು. ಅದರಲ್ಲಿ ಪ್ರಮುಖವಾಗಿ ನಾರ್ವೆಯ ಮಹಾಂತ ಗೌಡ್ರು, ಅವ್ರೀಗ ಲಿಂಗೈಕ್ಯರಾಗಿರ್ತಕ್ಕಂಥದ್ದು, ಮತ್ತೆ ಕುಂಬಾರಳ್ಳಿ ಪರಮಗೌಡರಾಗಿರ್ಬೋದು, ಬಿ ಬಿ ಶಿವಪ್ಪನವರಾಗಿರ್ಬೋ ಆಗಿರ್ಬೋದು, ಶಂಬಣ್ಣವರಾಗಿರ್ಬೋದು, ಜಯಣ್ಣ ಬ್ಯಾಕರ್ನಳ್ಳಿ ಜ ಜಯಣ್ಣವರಾಗಿರ್ಬೋದು, ಗುಡ್ಡನ ಮನೆ ದೇವರಾಜು ಅವರಾಗಿರ್ಬೋದು, ಮತ್ತೆ ರಾಯಕೊಪ್ಪಲ್ಲು ಮಲ್ಲಣ್ಣವರಾಗಿರ್ಬೋದು, ನಮ್ಮ ವಿದ್ಯಾಶಂಕರಾಗಿರೋರು, ಇವರೆಲ್ಲರೂ ಸಹ ಅವತ್ತಿನ ಸಂದರ್ಭದಲ್ಲಿ ಮಠಕ್ಕೆ ಏನಾದ್ರೂ ತಮ್ಮ ಅಲ್ಪ ಕಾಣಿಕೆಯನ್ನ ನೀಡಿದಂಥವ್ರು ಇವರೆಲ್ಲ. ಇವ್ರನ್ನ ನಾವು ಯಾವತ್ತೂ ಮರೆಯೋಗಿಲ್ಲ. ಅಂತಹ ಇನ್ನೂ ಎಲೆ ಮರೆಯ ಕಾಯಾಗಿ ನಿಂತುಕೊಂಡು ಇನ್ನೂ ಕಾಣದ ಕೈಗಳು ಎಷ್ಟೋ ಮಠಕ್ಕೆ ಸಹಾಯ ಹಸ್ತವನ್ನ ನೀಡಿರ್ತಕ್ಕಂಥವ್ರು ಆ ಸಂದರ್ಭದಲ್ಲಿ. ಅವರನ್ನು ಸಹ ನಾನು ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ಕೊಂತಕ್ಕಂಥದ್ದು. ಪ್ರಸ್ತುತ ನಮ್ಮ ಬಾಳುಪೇಟೆಯ ಡಾಕ್ಟರ್ ಶಿವಪ್ಪನವರು, ಅದರ ಜೊತೆಗೆ ನಮ್ಮ ಇಲ್ಲೇ ಇರ್ತಕ್ಕಂಥ ಸಕಲೇಶ್ಪುರದ ಶಾಂತರಾಜ್ ಅವರು ಸಹ ಶ್ರೀಮಠದ ವಿದ್ಯಾಸಂಸ್ಥೆಯ ಸದಸ್ಯರುಗಳಾಗಿ ಇವತ್ತು ಸಹ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನ ನೀಡ್ತಾ ಇರ್ತಕ್ಕಂಥವ್ರು. ಅವರು ಸದಾಕಾಲ ಯೋಚನೆ ಏನಾಗಿರುತ್ತೆ ಅಂದ್ರೆ, ಶ್ರೀಮಠದ ಅಭಿವೃದ್ಧಿಗೆ, ಶ್ರೀಮಠದ ಒಳಿತಿಗಾಗಿ ನಾವ್ ಏನಾದ್ರೂ ಸಲ್ಲಿಸ್ಬೋದಾ, ನಮ್ಮ ಸೇವೆ ಏನಾದ್ರೂ ಮಾಡ್ಬೋದಾ ಅಂತಕ್ಕಂಥದ್ದೇ ಆಲೋಚನೆಯನ್ನ ಮಾಡ್ತಾ ಇರ್ತಾರೆ. ಅಂತಹ ಭಕ್ತರನ್ನ ಈ ಭಾಗದಿಂದ ನಾವೆಲ್ಲ ಸಂಪಾದನೆ ಮಾಡಿದೀವಲ್ಲ, ನಿಜಕ್ಕೂ ಮಠ ಅಂತಹ ಭಕ್ತರನ್ನ ಪಡ್ಕೊಂಡಿದೆ ಅನ್ನೋದೇ ಒಂದು ಭಾಗ್ಯ ಅಂತಕ್ಕಂಥದ್ದು ನಾವೆಲ್ಲ ಭಾವಿಸ್ಬೇಕಾಗಿರುವಂತಹದ್ದು. ನಮ್ಮ ಪರಮ ಪೂಜ್ಯರು ಪ್ರಮುಖವಾಗಿ ಎರಡು ರೀತಿಯಾಗಿರ್ತಕ್ಕಂಥ ಶಿಕ್ಷಣವನ್ನ ನೀಡಿದ್ದಾರೆ ಇಲ್ಲಿ. ಒಂದು ಲೌಕಿಕ ಶಿಕ್ಷಣ, ಒಂದು ಧಾರ್ಮಿಕ ಶಿಕ್ಷಣ ಅಂತಕ್ಕಂಥದ್ದು. ಲೌಕಿಕ ಶಿಕ್ಷಣ ಅಂತಂದ್ರೆ ಇವತ್ತಿನ ಸಂದರ್ಭದಲ್ಲಿ ಬೇಕಾಗಿರ್ತಕ್ಕಂಥದ್ದು ಉದ್ಯೋಗಕ್ಕೆ ಬೇಕಾಗಿರ್ತಕ್ಕಂಥ ಶಿಕ್ಷಣವನ್ನ ನೀಡ್ತಕ್ಕಂಥ ಕೆಲಸವನ್ನ ಪೂಜ್ಯರು ಮಾಡಿದ್ದಾರೆ. ಗ್ರಾಮಾಂತರ ಬಸವಜಯ ಗ್ರಾಮಾಂತರ ಪ್ರದೇಶಗಳಿಗೂ ಸಹ ಶಿಕ್ಷಣ ಕ್ಷೇತ್ರವನ್ನ ಸ್ಥಾಪನೆ ಮಾಡುವುದರ ಮುಖೇನ ಇಲ್ಲೂ ಶುಕ್ರವಾರ ಸಂತೆಯಲ್ಲೂ ಸಹ ನಮ್ಮ ಸಂಸ್ಥೆಯಿಂದ ಸ್ಥಾಪನೆ ಮಾಡಿರ್ತಕ್ಕಂಥ ಪ್ರೌಢಶಾಲೆ ಇದೆ. ಇಲ್ಲೂ ಸಹ ಅಂದ್ರೆ ಅವರ ಮುಖ್ಯ ಉದ್ದೇಶ ಗ್ರಾಮೀಣ ಭಾಗದ ಜನರು ಸಹ ವಿದ್ಯಾವಂತರಾಗಬೇಕು. ಕೇವಲ ಶ್ರೀಮಠದಲ್ಲಿರ್ತಕ್ಕಂಥ ಮಕ್ಕಳು ಅಷ್ಟೇ ವಿದ್ಯಾವಂತರಾಗೋದಲ್ಲ, ಗ್ರಾಮೀಣ ಭಾಗದಲ್ಲಿ ಹೆಚ್ಚು ಸಂಖ್ಯೆ ಯಾರಿರ್ತಾರೆ ಅಂದ್ರೆ ಹೆಣ್ಣು ಮಕ್ಕಳು, ಅವರು ಸಹ ವಿದ್ಯಾವಂತರಾಗಬೇಕು ಅಂತಕ್ಕಂಥ ಒಂದು ಆಶಯವನ್ನ ಇಟ್ಕೊಂಡು ಒಂದು ಲೌಕಿಕ ಶಿಕ್ಷಣವನ್ನ ಪ್ರಾರಂಭ ಮಾಡಿದ್ರು. ಇನ್ನೊಂದು ಅವಲ ಅಲೌಕಿಕ ಶಿಕ್ಷಣ ಯಾವುದು ಅಂದ್ರೆ ಅಧ್ಯಾತ್ಮದ ಶಿಕ್ಷಣ ಯಾವುದು ಅಂದ್ರೆ ಅವರು ಪ್ರಾರಂಭ ಮಾಡಿದ್ದು ಗ್ರಾಮಾಂತರ ಬಸವ ಜಯಂತಿ ಕಾರ್ಯಕ್ರಮ ಮತ್ತೆ ಶ್ರೀ ಜಗಜ್ಯೋತಿ ಬಸವೇಶ್ವರ ನಾಟಕ. ನನಗೂ ನಿಜಕ್ಕೂ ಒಂದು ಸಂದರ್ಭದಲ್ಲಿ ಆಶ್ಚರ್ಯ ಅನ್ಸ್ತಾ ಇರುತ್ತೆ, ಯಾಕಂದ್ರೆ ಆ ಆ ಅಂತಹ ಕಾರ್ಯದಲ್ಲಿ ನಾನು ಸಹ ಒಂದು ಅಳಿಲು ಸೇವೆಯನ್ನ ಸಲ್ಲಿಸುವಂತ ಭಾಗ್ಯ ನಂದಾಗಿತ್ತು. ಅಂತ ಸಂದರ್ಭದಲ್ಲಿ ಈ ಭಾಗದಲ್ಲಿ ಬಂದಾಗ ಗ್ರಾಮಾಂತರ ಬಸವ ಜಯಂತಿ ಕಾರ್ಯಕ್ರಮ ಮತ್ತೆ ಆ ಜಗಜ್ಯೋತಿ ಬಸವೇಶ್ವರ ನಾಟಕವನ್ನ ನೋಡಕ್ಕೆ ನೀವು ಸೇರ್ತಾ ಇದ್ರಲ್ಲ, ಈ ಅಸಂಖ್ಯಾತ ಗಣ ಭಕ್ತ ಗಣವನ್ನ ನೋಡಿ ನಾನು ಸಹ ಕೆಲವು ಸತಿ ಮೂಕ ವಿಸ್ಮಿತನಾಗಿರ್ತಕ್ಕಂಥದ್ದು. ಅಂದ್ರೆ ಅಷ್ಟು ಬಾಂಧವ್ಯವನ್ನು ಇವು ಶ್ರೀಮಠದೊಂದಿಗೆ ಇಟ್ಟಿರ್ತಕ್ಕಂಥದ್ದು ನಿಜಕ್ಕೂ ಅದು ಆ ಆ ಹೆಮ್ಮೆ ಅಂತಕ್ಕಂಥ ಸಂದರ್ಭ ಈ ಸಂದರ್ಭದಲ್ಲಿ ನಾನು ಸ್ಮರಣೆ ಮಾಡ್ಕೊಂತಾ ಇರ್ತಕ್ಕಂಥದ್ದು. ಅದರ ಜೊತೆಗೆ ನಮ್ಮ ಪೂಜ್ಯರು ಕಂಡಂತಹ ಎಲ್ಲ ಸಾಮಾಜಿಕ ಸಾಮರಸ್ಯ ಅಂದ್ರೆ ವರ್ಗರಹಿತ ವರ್ಣರಹಿತ ನವಸಮಾಜ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಆಶಯ ಇಟ್ಕೊಂಡಿದ್ರಲ್ಲ, ಅದೆಲ್ಲ ನಿಜಕ್ಕೂ ಸಾಕಾರ ಆಗ್ತಾ ಇದೆ ಅಂತಕ್ಕಂಥದ್ದು ಈ ಪುಣ್ಯ ಸ್ಮರಣೆಯಿಂದ ಗೊತ್ತಾಗ್ತಾ ಇದೆ. ಅಂತಹ ಸ್ಮರಣೆಗಳು ಇಂಥ ನಿಜಕ್ಕೂ ಇನ್ನೂ ಹೆಚ್ಚು ಹೆಚ್ಚಿದಾಗಿ ಈ ಭಾಗದಲ್ಲಿ ನಡೀಲಿ ಅಂತಕ್ಕಂಥ ಆಶಯವನ್ನ ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸ್ತಾ, ನಮ್ಮ ಪೂಜ್ಯರು ಈ ಭಾಗಕ್ಕೆ ಬಂದಾಗ ಇವರ ಯೋಗಕ್ಷೇಮವನ್ನ ಅನೇಕ ಸಂದರ್ಭದಲ್ಲಿ ವಿಚಾರಿಸ್ಕೊಂತಾ ಇದ್ರು ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ನೆನೆಸ್ಕೊಂತಾ ಇದ್ದೆ. ಅಂದ್ರೆ ಸೂಕ್ತ ಕಾಲಕ್ಕೆ ಕಾಫಿ ಬೆಳೆ ಬಂತ, ಏಲಕ್ಕಿ ಮತ್ತೆ ಮೆಣಸು ಸರಿಯಾಗಿ ಆಗ್ತಾ ಇದೆ ಅಂತಕ್ಕಂಥ ಮಾತನ್ನ ನಾ ಗಮನಿಸ್ತಾ ಇದ್ರು. ಅದ್ರ ಜೊತೆಗೆ ಇವತ್ತು ಈ ಭಾಗದಲ್ಲಿ ಜ್ವಲಂತ ಸಮಸ್ಯೆ ಯಾವುದು ಅಂತಂದ್ರೆ ಕಾಡಾನೆಗಳ ಹಾವಳಿ. ಇವತ್ತೆಲ್ಲ ಇವತ್ತು ಈ ಭಾಗದಲ್ಲಿ ಆಗ್ತಾ ಇರ್ತಕ್ಕಂಥದ್ದು ಅಂದ್ರೆ ಕಾಡಾನೆಗಳು ಬಂದು ನಿಮ್ಮ ತೋಟವನ್ನ ದಾಳಿ ಮಾಡ್ತಕ್ಕಂಥದ್ದು. ಇವತ್ತು ಮನುಷ್ಯ ಮತ್ತೆ ಕಾಡಾನೆಗಳ ನಡುವೆ ಒಂದು ಸಂಘರ್ಷ ಏರ್ಪಟ್ಟಿದೆ ಇವತ್ತೆಲ್ಲ. ಇಂತಹ ಸಂಘರ್ಷಕ್ಕೆ ಏನಾದ್ರೂ ಸಹ ಸರ್ಕಾರ ಸೂಕ್ತವಾಗಿರ್ತಕ್ಕಂಥ ಪರಿಹಾರವನ್ನ ಒದಗಿಸ್ಬೇಕು ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮುಖಾಂತರ ನಾನು ಆಗ್ರಹವನ್ನ ಪಡಿಸ್ತಾ ಇದ್ದೀನಿ ಈ ಸಂದರ್ಭದಲ್ಲಿ. ಮೊನ್ನೆ ತಾನೇ ಪ್ರಜಾವಾಣಿ ಪತ್ರಿಕೆಯಲ್ಲಿ ಒಂದು ವರದಿಯನ್ನ ನಾನು ಗಮನಿಸಿದೆ. ನಾನು ಏನು ವರದಿ ಅಂತಂದ್ರೆ, ಇವತ್ತಿನ ಸಂದರ್ಭದಲ್ಲಿ ಸರ್ಕಾರ ಅನೇಕ ಒಂದು ಕಾರ್ಯಕ್ರಮವನ್ನ ಹಾಕೊಂಡಿದ್ದಾರೆ. ಅಂದ್ರೆ ಕಾಡಾನೆಗಳಿಂದ ಹೇಗಾದ್ರೂ ಮಾಡಿ ಸಂರಕ್ಷಣೆ ಮಾಡಬೇಕು ಅಂತಕ್ಕಂಥದ್ದು. ಇವತ್ತು ನಿಮ್ಗೆ ಬೇಲಿಯನ್ನ ನಿರ್ಮಾಣ ಮಾಡ್ತಕ್ಕಂಥದ್ದು, ಕಂದಕಗಳನ್ನ ನಿರ್ಮಾಣ ಮಾಡ್ತಕ್ಕಂಥದ್ದು, ಇವೆಲ್ಲ ಸಾಕಷ್ಟು ಯೋಜನೆಗಳಿದೆ. ಆ ಯೋಜನೆಗಳು ಯಾವುದು ಸಹ ಫಲವನ್ನ ನೀಡಿಲ್ಲ. ಅದಕ್ಕೆ ಮೊನ್ನೆ ಒಂದು ವರದಿಯನ್ನ ನಾನು ನೋಡಿದಾಗ ಇವತ್ತು ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ, ಮೈಸೂರು ಮತ್ತೆ ಕಬಿನಿಯ ಭಾಗದಲ್ಲಿ ಒಂದಷ್ಟು ಅರಣ್ಯ ಪ್ರದೇಶವನ್ನ ಕಾಡಾನೆಗಳಿಗೋಸ್ಕರ ಮೀಸಲಾಗಿ ಇಟ್ಟು ಅವುಗಳನ್ನ ಎಲ್ಲ ಅಲ್ಲೇ ಸಂರಕ್ಷಣೆ ಮಾಡಬೇಕು ಅಂತಕ್ಕಂಥ ಒಂದು ಯೋಜನೆಯನ್ನ ತಯಾರು ಮಾಡ್ತಾ ಇದೆ ಸರ್ಕಾರ. ಈ ಸರ್ಕಾರಕ್ಕೆ ನಾನು ಈ ಸಂದರ್ಭದಲ್ಲಿ ಹೇಳೋದು ಅಂದ್ರೆ, ಆ ಯೋಜನೆಯನ್ನ ಆದಷ್ಟು ಬೇಗ ಸಾಕಾರಗೊಳಿಸಿ ಈ ಭಾಗದಲ್ಲಿರ್ತಕ್ಕಂಥ ರೈತಾಪಿ ವರ್ಗದವರು ಏನು ಕಷ್ಟವನ್ನ ಅನುಭವಿಸ್ತಾ ಇದ್ರಲ್ಲ, ಆ ಕಷ್ಟಕ್ಕೆ ಸೂಕ್ತವಾಗಿರ್ತಕ್ಕಂಥ ಪರಿಹಾರವನ್ನ ನೀಡಬೇಕು ಅಂತಕ್ಕಂಥ ಈ ಸಂದರ್ಭದಲ್ಲಿ ನಮ್ಮ ಪೂಜ್ಯರ ಪರವಾಗಿ ಅವರ ಆಶೀರ್ವಾದ ಇಂತಹ ಪರಿಹಾರ ಸಿಗ್ಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ನಿಜಕ್ಕೂ ಸಂತೋಷವನ್ನ ಉಂಟು ಮಾಡ್ತಾ ಇದೆ ಈ ಸಂದರ್ಭ ಅಂತ ನಾನು ಒಂದರ ಭಾವನಾತ್ಮಕವಾಗಿ ಮಾತನಾಡ್ತಕ್ಕಂಥ ಸನ್ನಿವೇಶ. ಸಮಯ ಇಲ್ಲ ಅಂತಕ್ಕಂಥ ಒಂದು ಭಾವನೆಯನ್ನ ಇಟ್ಕೊಂಡ್ರೆ ನಾನು ಏನೇನ್ ಮಾತಾಡಿದ್ದೀನೋ ನನಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ನನ್ನ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು ಒಂದೇ ಒಂದು ವೇದನೆ ಅಂದ್ರೆ ನಿಮ್ಗೆಲ್ಲರಿಗೂ ಪ್ರಸಾದಕ್ಕೆ ಸಮಯ ಆಗಿದೆ ಅಂತಕ್ಕಂಥ ಒಂದು ದೃಷ್ಟಿ ಅಷ್ಟೇ, ಇನ್ಯಾವ ದೃಷ್ಟಿನೂ ಇಲ್ಲ. ಯಾಕಂದ್ರೆ ನಮ್ಮ ಪೂಜ್ಯರು ಸಾಕಷ್ಟು ಒತ್ತು ಕೊಡ್ತಾ ಇದ್ದಿದ್ದು ಯಾವ್ದಕ್ಕೆ ಅಂತಂದ್ರೆ ಅದು ದಾಸೋಹಕ್ಕೆ ಅಂತಕ್ಕಂಥದ್ದು. ಅಂದ್ರೆ ಪ್ರಸಾದಕ್ಕೆ ಸಾಕಷ್ಟು ಸಮಯ ಆಗಿದೆ ಅಂತ ಸಮಯದ ನಡುವೆಯೂ ಸಹ ಒಂದೆರಡು ಮಾತುಗಳನ್ನ ಮಾತನಾಡೋಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ಸಹ ನಾನು ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಮತ್ತೊಮ್ಮೆ ಶರಣಾರ್ಥಿಗಳನ್ನ ಸಮರ್ಪಿಸಿ ನನ್ನೆರಡು ಮಾತುಗಳಿಗೆ ವಿರಾಮ ನೀಡ್ತಾ ಇದ್ದೀನಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.